ಅಯ್ಯ ಕುಟ್ಟಿ ಹೇಳಿ ಅಲ್ಲ, ಹಗಲತ್ತೆಲ್ಲ ಬಿಡಿಸೋದು, ರಾತ್ರಿ ಏನದಂದ್ರೆ ಕೆಮ್ಮಕೋತ ಗೂರ್ಕೋತ ಕೂತು ಬಿಡು. ಹಾ, ಬಾಜು ಮಕ್ಕೊಂಡವ್ರದು ನಿದ್ದೆ ಆಗ್ಬಾರ್ದು ನೋಡು. ಮುಂಜಾನೆ ಅದ್ ಹೆಂಗ್ ಕೂತ ನೋಡಿ, ಕೆಮ್ಮಕೋತ ಕೆಮ್ಮಕೋತ. ಇದು ಸುಡುಗಾಡ್ ಕಿಡ್ಲಿ ಎಲ್ಲಿಂದ ಗಂಟು ಬಿದ್ದಿದೆ ನೋಡು ನನಗರ ನೀಯರ ಗಂಡಸ.
ಅಲ್ಲ ಕೆಮ್ಮ ಬಂದ್ರೆ ಕೆಮ್ಮಲಾರ್ದೆ ಹಂಗ ಇರ್ಬೇಕನ್ನ ನಾವು ನಿನಗ.
ಕೆಮ್ಮ ಇನ್ನ ಕೆಮ್ಮ, ಕ್ಯಾಕರ್ಸಿ ಕ್ಯಾಕರ್ಸಿ ಕೆಮ್ಮ. ಹೇಸ್ಗಿ ಬರಾವ ಇದು, ಹೇಸ್ಗೆ ಅಂದ್ರೆ ಹೇಸ್ಗಿ ನೋಡು ನೀಯರ ಮನುಷ್ಯ ಎಲ್ಲಿಂದ ಗಂಟು ಬಿದ್ದಿದೆ ನೋಡಪ್ಪ ಯಪ್ಪ ನನಗರ. ಮುದುಕನ ಆದಿ ಇನ್ನ ತಿಳಿಯಲಾಗೈತಿ ನಿನಗ. ಹಾ, ಎಲ್ಲಿ ಬೇಕಲ್ಲ ಉಳ್ತಿದಿ ಹೊಲಸ. ಒಯ್ದು ಸಾಕ್ ಸಾಕಾಗ್ಯದ ನನಗರ ನಿನ್ ಕಾಲಾಗಾಗಿ. ನೋಡು ಸೂರ್ಯ ಹೊಂಡು ಎಟ್ಟತ್ತಾಯ್ತು, ಇನ್ನ ಎದ್ದಿಲ್ಲ ನೋಡಿಕಿ ಸುಪ್ನಾತಿ. ಅಲ್ಲ, ಎಷ್ಟನ ಮಕ್ಕೋತಿರ್ಬೇಕಿಕಿ? ಹಾ, ಏನ್ ಜರಾರ ಖಬರ್ ಐತಿ ಈಕಿಗೆ? ಒಂದು ಕಸ ಬಳಿಯೋದಿಲ್ಲ, ಒಂದು ಸುಡುಗಾಡ್ ಮಾಡೋದಿಲ್ಲ. ಅಲ್ಲ, ಸೂರ್ಯ ಹೊಂಟಾನ, ಅದರ ಖಬರ್ ಇಲ್ಲಿಕೇನೆ ಈಕಿಗೆ?
ಅಲ್ಲ, ಮುಂಜಾನೆ ಮುಂಜಾನೆ ಅದು ಶುರು ಮಾಡ್ಬಿಡ್ತಿದ್ ನೋಡಿ ಬೈಲಾಕ್. ಒಟ್ಟು ನಿನಗೆ ಬೈಲಿಲ್ಲ ಅಂದ್ರ ತಿಂದಿದ್ದ ಕರ್ಗಲ್ ಅನಿಸ್ತೈತಿ ನನಗ ಅನ್ಸ ಅನ್ಸಿದ ಮಟ್ಟಿಗೆ. ಅಲ್ಲ, ಯಾರಿಗ್ ಬೈಲಕತ್ತಿದೀಗ ಅಂತ ಕರಿ? ಹಾ
ಹಾ, ಇನ್ಯಾವಾಕಿ ಬೈಲಿ ಆಳಲ್ಲ ನಿಮ್ಮ ಮುದ್ದಿನ ಸಸಿ. ಹ್ಞೂ, ಕರ್ಕೊಂಡ್ ಬಂದಿರಲ್ಲ ಅಟ್ ದೂರ ಹೋಗಿ ಕೇಸಿಂದ್ರ ಎಲ್ಲಿ ಹೆಣ್ಣು ಸಿಗಲ್ಲ ಅಂತ ಹೇಳಿ ಅಟ್ ದೂರ ಹೋಗಿ ಮಾಡ್ಕೊಂಡು ಬಂದಿರಲ್ಲ, ಆಕಿಗೆ ಬೈಲಾಕ್ತೀನಿ ನೋಡು. ಮತ್ತೆ ಯಾವಾಕಿ ಬೈಲಿ ಆಳ? ನೀ ಯಾವಾಕ್ಯಾರ ಬೈಲಕ್ಕಿಲ್ಲಿ? ಅಲ್ಲ, ಜರ ಖಬರ್ ಐತೆ ಆಕಿಗೆ? ಅವ್ರ ಅವ್ವ ಅಪ್ಪ ಇದ ಕಲ್ಸರನು? ಹಾ, ಸೂರ್ಯ ಹೊಂಟ ಹೊಂಟಾನ ಬಂದು ಸೂರ್ಯ ಹೊಂಟು ಯಾವತ್ತಾಯ್ತು ಏನು ಕತಿ? ಮುಂಜಾನೆ ಎದ್ದು ಹೆಂಡಿ ಕಸ ಮಾಡೋದು, ಮನಿ ಕಸ ಬಳಿಯೋದು, ಹಾ ಏನಿಲ್ಲ ನೋಡು. ಮಕ್ಕೊಂಡ ಏನ ಮಹಾರಾಣಿ, ಮಹಾರಾಣಿಯವ್ರು ಮಕ್ಕೊಂಡರ ನಾ ಎದ್ದು ಕೆಲಸ ಮಾಡ್ಬೇಕತ್ತ. ಹಾ, ಇನ್ನ ನಾ ಕೆಲಸ ಮಾಡೋದೈತಿ. ಸೊಸಿ ಬಂದ್ರು ನನ್ನ ಹೆಣೆ ಬರ್ಕ ಹೆಂಡಿ ಕಸ ಮಾಡೋದ್ ತಪ್ಪಲಾಗ್ಯದ ನನಗ. ಆ ನೀ ಕುಂದಿರ್ತಿ ಗೂರ್ಕೋತ, ಗುರ್ರು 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 ಗೂರ್ಕೋತ ಕುಂದ್ರು, ಆಕಿ ಆರಾಮ್ ಮಕ್ಕೋತಾಳ. ಅವ ಅಂತ ಮಗಗೆ ಚಿಂತಿನೇ ಇಲ್ಲ ಮನಿದು. ಮತ್ತೆ ಯಾವಾಗ ಮಾಡ್ತಾಳೆ ಇದೆಲ್ಲ?
ಏ ಅಲ್ಲ, ಎಟ್ರ ಬೈತಿರ್ಬೇಕು ನೀನು? ಆ, ಏನ ಪಾಪ ಹೊಸ್ದಾಗಿ ಮದುವೆ ಆಗೈತಿ, ಆ, ಮಕ್ಕೋತಾಳ್ ಬಿಡು, ಅದಕ್ಕಿನ್ನ ತಿಳಿಯಲ್ಲ, ಗೊತ್ತಾಗಂಗಿಲ್ಲ. ಆ, ಹೋಗ್ತದ ಹೋತ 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 ಗೊತ್ತಾಕೈತಿ ಆಕಿಗೂ. ಹೋದಂಗೆ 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 ಗೊತ್ತಾಕೈತಿ. ಸ್ವಲ್ಪ ಪುರ್ಸೊತ್ತಿ ಹಿಡಿ. ನೀ ಏನು ಒಮ್ಮ ಡಂಬರಾಟ ಆಡಕ್ಕೆ ನಿಂತು ಬಿಡ್ತಿಯಲ್ಲ ಆಕಿನ ಜೋಡಿ. ಅಲ್ಲ, ಜರ ಹೋಲಿ, ಇನ್ನೊಂದಿಷ್ಟು ದಿನ ಹೋಲಿ, ಆಮೇಲೆ ಬಳಿತಾಳ, ತಾನ ಮಾಡ್ತಾಳೆ ಎಲ್ಲ.
ಹ್ಞೂ, ಮಾಡ್ತಾಳೆ ಮಾಡ್ತಾಳೆ, ಭಾಳ ಮಾಡ್ತಾಳ, ನಾ ಮಾಡಿಸ್ಕೊತೀನಿ. ಹ್ಞೂ, ಹಿಂಗ ಬಿಟ್ರೆ ಆಯ್ತು. ಯವ್ವ ಪರ್ವಾ, ಏ ಪರ್ವಾ, ಎದ್ದೇಳ್ತನ ಯವ್ವ?
ತೊಗ್ಗೋ ಇವನು ಅವನ ನಿಂತಳು ನೋಡು ಚೀರ್ಲಾಕ. ಆಯ್ತು, ಅಲ್ಲ ಆತತ್ ಹೋಗ್ಯಾರ ಕೂಗು ಆಕಿ ಕೇಳಿಸ್ತೈತಿ. ಆ ಇಲ್ಲಿ ನಡು ಅಂಗಳದಾಗ ನಿಂತ ಕಿಶಿಂದ ಕೂಗಿದ್ರ ಆಕಿಗೆ ಏನು ಕೇಳಿಸ್ತೈತಿ?
ಯವ್ವ ಪರವ, ಹೇಳ ಯವ್ವ ತಾಯಿ ಹಿಡ್ದವ್ವ, ಸೂರ್ಯ ಹೊಂಟಾನ ಎದ್ದೇಳು, ಪಡ್ಸಾಲಿ ಬಿಸಿಲು ಬಂದೈತಿ ತಿರುಗಿ. ಏ ಪಾರವ್ವ ಎದ್ದೇಳ, ನಿನ್ನ ಹೆಂಗಸ ಎದ್ದೇಳು, ಎದ್ದಿ ಇಲ್ಲ?
ಥೂ, ಯಾರು ಒದರ್ಲಾಕತ್ತಾರಪ್ಪ ಮುಂಜಾನೆ ಮುಂಜಾನೆ ಎದ್ದು?
ಏ ಅವ್ವ ಪಾರವ್ವ ಹಿಡ್ದವ್ವ ಹೇಳ ಯವ್ವ.
ಥೋ ತೋ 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 ತೋ, ನಮ್ಮ ಮೌನ್ ಶುರು ಆಗ್ಯದನು ಮುಂಜಾನೆ ಮುಂಜಾನೆ ಎದ್ದು. ಏ ಲೈ ಲೈ ಇದ್ದಾಳ ಗಾ, ನಮ್ಮ ಅವ್ವ ಕರಿಲ್ಲ ನೋಡಲ್ಲಿ, ಹೇಳು.
ಓಹ್, ಏನ್ರಿ?
ಪಾರಿ ಪಾರಿ ಎದ್ದಾಳು ಈಗ ನಮ್ಮ ಅವ್ವ ಕರಿಲಕತ್ತಾಳ ನೋಡು. ಈಗ ಹೋಲಿಲ್ಲ ಅಂದ್ರೆ ಬಾರ್ಗಿ ತೊಗೊಂಡ ಬರ್ತಾಳ, ಮತ್ತೆ ಆಕಿ ಹೇಳತ್ತೀನಿ ನನಗೆ.
ಏಯವ್ವ, ಬೆಳಕಾಗ್ಬಿಟ್ಟದ. ಏಯಪ್ಪ ದೇವ್ರ, ನಾ ಏನ್ ಮಾಡ್ಲಯ್ಯಪ್ಪ? ಅತ್ತೀರ್ ಹೋಗತ್ತಾರೇನ್ರಿ?
ಹಾ ಇಲ್ಲ, ಸುಪ್ರಭಾತ ಆಡಕತ್ತಾಳ ನೋಡಲ್ಲ ನಮ್ಮ ಅವ್ವ, ಹೋಗು ಕರಿಲಕತ್ತಾಳ ನೋಡು, ಹೋಗು.
ಯಪ್ಪ ಅಲ್ರಿ, ಹೊತ್ತಾಗೈತಿ, ಪೂರಾ ಬೆಳಕಾಗೈತಿ. ಅತ್ತಿ ಏನಂತಾರ, ಏನ್ ಮಾಡ್ತಾರ ಈಗ? ಏನ್ ಬೈತಾರೇನಪ್ಪ ಯಪ್ಪ. ಶಿವ ದೇವ್ರ ಕಾಪಾಡಪ್ಪ ಯಪ್ಪ ನೀನ.
ಕಾಪಾಡ್ತಾನೆ ಕಾಪಾಡ್ತಾನೆ ಹೋಗು ಹೋಗು. ನಮ್ಮ ಅಪ್ಪ ಕೂತಿರ್ಬೇಕಲ್ಲ, ಕಾಪಾಡ್ತಾನೆ ಹೋಗು.
ರೀ ರೀ, ನನಗೆ ಅಂಜಿಕೆ ಬರಕತ್ತದ್ರಿ, ಬರ್ರಿ ನೀವು ಒಂದಿಟ್ಟು ಹೊರಗ. ನೀವಿದ್ರಂದ್ರ ಅಟ್ ಬೈಯಂಗಿಲ್ಲ, ಬರ್ರಿ.
ಹ್ಞೂ ಬರ್ತೀನಿ ಬರ್ತೀನಿ ನಿನಗೆ. ಯಾಕಂದ್ರೆ ನಿನ್ನ ಜೊತೆ ನಾನು ಮಂಗಳಾರತಿ ಮಾಡಿಸ್ಕೋಬೇಕನ್ನ ನಮ್ಮ ಅವ್ವನ ಕೈಲಿ. ಅಲ್ಲ ಇನ್ನೊಂದು ಸ್ವಲ್ಪ ಹೊತ್ತಿಲ್ಲ ನಿಂತಂದ್ರೆ ಅಟ್ಟ ಮದ ಒಳಗೆ ಬರ್ತಾಳ ಆಕಿ, ಬಾರ್ಗಿ ತೊಗೊಂಡು ಹೇಳತ್ತೀನಿ ಮತ್ತೆ. ಆಕಿ ಏನು ಹಗುರಿಲ್ಲ ಮನುಷ್ಯಾಳು. ಹೋಗು ಹೋಗಿ ಮೊದ್ಲು ಹೋಗಿ ಏನಂತ ಕೇಳು.
ಆತು ಯಪ್ಪ. ಅತ್ಯಾರ ಕರೆದ್ರೇನ್ರಿ? ಓನವ ಯವ್ವ, ಕರ್ದಿದ್ದೆವ ಯವ್ವ. ಬಾಯ್ ಬಾ ಬಾ ಸೊಸಿ ಮುದ್ದ, ಬಾ ಬಾ ಕುಂದ್ರವ ಕುಂದಿರ್ತೇನು. ಗಾಡಿ ತರ್ಲೇನವ ಮೆತ್ತಗಂದು. ಹಾಂ, ಪಾಪ ರಾತ್ರಿ ಬೆಳತಾನ ಕೆಲಸ ಮಾಡಿದ್ ನೋಡ್ಬಾ, ನಿದ್ದಿಗೆಟ್ಟಿದಿ ಅದಕ್ಕ. ಹಾಂ, ಅದಕ್ಕೆ ಚಾಗಿ ಮಾಡ್ಲೇನಂತ ಕೇಳಕ್ ಕರ್ದೇವ ಯವ್ವ. ಅತ್ತಿರಿ, ಅದು ಒಂದ್ ಜರ ತಡ ಆಯ್ತ್ರಿ ಅತ್ತಿರಿ. ಮಾರಾಗನ ಮೆಟ್ಟ ಸಿಗಸ ಎಂತ ಖರಿ ಮರಿದ ಬಂದು ಗಂಟೆ ಬಿದ್ದ ನೋಡ ನನಗ. ಅಲ್ಲ, ಖಬರ್ ಐತೆ ನಿನಗ? ಟೈಮ್ ಎಟ್ಟಾಗಿದೆ ಟೈಮ್? ಹಾ, ನೋಡು ಒಂದಿಟ್ಟು ಅಲ್ಲಿ ಗಾಡಿ ಮೇಲೆ ಗಡಿಯಾರ ಐತ್ ನೋಡು, ನೋಡು ಎಟ್ಟಾಗಿದೆ ಟೈಮ್, ಕಣ್ ತರ್ಕೊಂಡು ನೋಡು. ಹಾ, ಸೂರ್ಯ ಪಡ್ಸ ಬಂದು ಪಡ್ಸಾಲ ಬಿಸಿಲು ಬಿದ್ದು ಹೊಳ್ಳಿ ಅಂಗಳಕ್ಕೆ ಹೋಗ್ಯದ ಬಿಸಿಲು. ಈಗ ಎದ್ದೇಳ್ತಿದಿ? ಹಾ, ಏನ್ ಕಸ ಮುಸುರಿ ಎಲ್ಲ ಯಾರು ಬಂದು ಮಾಡ್ತಾರೆ? ತಂದಿಟ್ಟೇನು ಆಳು ನಿಮ್ಮ ಅಪ್ಪನ ಮನೇಲಿಟ್ಟು? ಹಾ, ಅಲ್ಲ, ಮುಂಜಾನೆ ಎದ್ದಿಗೆ ಹೆಂಡಿ ಕಸ ಮಾಡೋದು ಬಿಡೋದು ಏನಿಲ್ಲನ? ಆರಾಮ್ ಮಕ್ಕೊಂಡಳ ಮಾರಾಣಿ. ನೀ ಮಾರಾಣಿ ಮಕ್ಕೋ, ನಾನು ನಿನ್ ಸೇವಕಿದ್ದೀನಿ, ಕೆಲಸ ಮಾಡ್ತೀನಿ ನಾನು. ಮತ್ತೇನಿಲ್ಲ ನೋಡು ಮತ್ತೆ. ಅತ್ತಿ ಇಲ್ರಿ ಅತ್ತಿ, ಎಚ್ಚರ ಆಗ್ಲಿಲ್ರಿ, ಅದಕ್ಕೆ ಹಂಗ ಸುಮ್ಮ ಮಕ್ಕೊಂಡ್ಬಿಟ್ಟಿದ್ದೀನ್ರಿ. ಇವಾಗ ನೀವು ಕೂಗಿದ ಮೇಲೆ ಎಚ್ಚರ ಆಯ್ತ್ರಿ ಅತ್ತಿ. ಇನ್ನೊಂದ್ಸಲ ಹಂಗೆ ಮಾಡಂಗಿಲ್ಲ ತಗೋರಿ ಅತ್ತಿ, ಜಲ್ದಿನ ಹೇಳ್ತೀನಿ ನಾಳೆಂತ್ರ.
ಏ ರತ್ನವ್ವ, ಮುಂಜಾನೆ ಮುಂಜಾನೆ ಎದ್ದು ಎದಕ್ಕ ಪೋರಿ ಜೀವ ತಿನ್ನಾಕತ್ತಿ ಅನ್ಬೇಕು. ಅಲ್ಲ ಏನಾತು ತಗೋ, ಈಗ ಹೊಸ್ದಾಗ್ ಬಂದದ ನಮ್ಮ ಮನಿಗೆ, ಅದಕ್ಕಿನ್ನ ನಮ್ಮ ಮನಿ ರೀತಿ ನೀತಿ ಗೊತ್ತಿಲ್ಲ. ಹಾ ತಿಳ್ಕೊತಾಳ, ಹೊಕ್ಕ ಹೊಕ್ಕ ಹೋಗ್ತಾ ಹೋಗ್ತಾ ತಿಳ್ಕೊತಾಳ. ಒಂದೀಟು ಸಂಭಾಳಿಸ್ಕೊ ಒಂದಿಟ್ಟು. ಹಾ ಹೋಗುವ ಹೋಗು ಹೋಗು, ನೀ ಜಳಕಕ್ಕೆ ಹೋಗು, ಜಳಕ ಮಾಡ್ಬ ಹೋಗು.
ನೀವು ಬಾಯ್ ಮುಚ್ಚಿದ್ರನ ಒಂದಿಟ್ಟು? ಹಾ? ಅಲ್ಲ, ಎದಕ್ಕೆ ಕಾರ್ಬಾರ್ ಮಾಡ್ತೀರಿ ಎಲ್ಲದ್ರಾಗೂ ನೀನು? ಹಾ, ನಿಂದ ಎಟ್ಟೈತಿ ಅಟ್ಟ ಕೆಲಸ ನೋಡು. ಚಾ ಹಾಕಿ ನೀನು ಮುಂಜಾನೆ ಎತ್ತರ ಕೂಡ. ಹಾ, ಹೋಗ್ ಕುಡ್ದಿಲ್ಲ ಹೋಗಿನ ಹೋಗ್ ಗುಡಿ ಕಟ್ಟಿ ಕುಂದ್ರು. ಬಂದಾನಿಲ್ಲಿ ಮನ್ಯಾಗ ಕಾರ್ಬಾರ್ ಮಾಡಕ ಹೆಂಗಸ್ರಾಗ. ಅಲ್ಲ, ನಿನಗೆ ಎದಕ್ ಬೇಕಾಗ್ಯದ? ಹಿಂಗ ಬಿಟ್ರೆ ಆಕಿ ಏನ್ ಕೆಲಸ ಮಾಡ್ತಾಳ? ಆಕಿಗೆ ಯಾವಾಗಿಂದ ಅವಾಗ ಹೇಳಿದ್ರೆ ಗೊತ್ತಾಕತಿ, ಇಲ್ಲಾಂದ್ರೆ ಏನ್ ಗೊತ್ತಾಕತಿ?
ಹಂಗಲ್ಲ, ಒಂದಿಟ್ಟು ಸಮಾಧಾನಲಿಂತ ಹೇಳು, ತಿಳ್ಕೊತಾಳ. ಒಮ್ಮ ಹರ್ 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 ಅಂತ ಮಾಡಿದ್ರ ಪೋರಿ ಅಂಜಂಗಿಲ್ಲನ ಅದು? ಹಾ ಅವ್ರ ಮನ್ಯಾಗ ಅವ್ರ ಹಂಗ ಮಾಡ್ತೇಳನ.
ಇಲ್ಲಿ ನೋಡಿಲ್ಲಿ, ನಾ ಅವ್ರ ಅವ್ವ ಅಲ್ಲ, ಏನು ಇದು ಅವ್ರ ಅವ್ವನ ಮನಿ ಅಲ್ಲ. ಆಕಿಗೆ ಸಮಾಧಾನದಿಂದ ಕುಂದರ್ಸಿ ಹೇಳಕ ಮಲಗಿಸ್ಲಕ. ಹಾ, ಅತ್ತಿ ಮನಿ ಐತಿ, ಅತ್ತಿ ಮನಿ. ಅತ್ತಿ ಮನಿ ಬರ್ಬೇಕಂದ್ರ ಎಲ್ಲ ಕಲ್ತು ಬಂದಿರ್ಬೇಕು. ಬಂದು ಬಿಡ್ತಾರ ಹಂಗೆ ಅಳ್ಳಾಡ್ಕೊಂಡು. ಹಾ, ಇಲ್ಲಿ ಯಾವತ್ತಿ ಮಾಡಕ್ಕಿಕ್ಕಿ? ಹಾ, ಏನ್ ನಾ ಮಾಡ್ದೆ ಮುಂಜಾನೆ ಹಿಂಡಿ ಕಸ?
ಥೋ ಇವ್ನ ಅವನ ಈಕಿಗೆ ಏನ್ ಹೇಳ್ಬೇಕಪ್ಪ ಯಪ್ಪ, ಈಕಿಗೆ ಹೇಳೋದ್ರಾಗ ಸಾಕಕ್ಕೈತೆ ಬಿಡು ಕಡೆ.
ಏ ಮಡಸು ಮಾರಿ ಹೆಂಗ್ಸ ಕೇಳಿಲಿ, ನಾಳೆ ಮುಂಜಾನೆ ನಾಲ್ಕಕ್ಕ ಎದ್ದೇಳ್ಬೇಕಾ ಮತ್ತ? ಒಂದಾ ಆ ಕಡೆ ಈ ಕಡೆ ಆಯ್ತು ಕಾಲ ಮುರಿತೀನಿ ನೀನು ಮತ್ತೆ ಹೇಳ್ತೀನಿ ನಾನು. ಹಾ, ನಾಲ್ಕಕ್ಕ ಎದ್ದು ಹೆಂಡಿ ಕಸ ಮಾಡಿ ಮನಿ ಎಲ್ಲ ಕಸ ಬಳದು ಏನು ಪತ್ತಲು ಕಚ್ಚಿ ನೀರ್ ಕಾಸಿ ಜಳಕ ಮಾಡಿ ದೇವ್ರ ಪೂಜೆ ಮಾಡ್ಬೇಕು. ಒಂದಾ ನಾಲ್ಕಕ್ಕೆ ಕೇಳಲಿಲ್ಲ ಅನ್ಕೋ ನೀ ನಾಳೆಗೆ ಮತ್ತಾಯ್ತು ನಿನಗ. ಆತ್ರಿ ಅತ್ತಿ, ಹೇಳ್ತೀನಂತ್ರಿ, ನನಗೊಂದ್ ಜರ ಎಚ್ಚರ ಆಗಂಗಿಲ್ರಿ, ನೀವು ಸ್ವಲ್ಪ ಎಬ್ಬಿಸ್ಬಿಡ್ರಿ ಅತ್ತಿ ನಾಲ್ಕಕ್ಕ. ಏನು ನಾ ಎಬ್ಬಿಸ್ಬೇಕು ನಿನಗ ನಾಲ್ಕಕ್ಕ? ಅಲ್ಲ, ನಾಲ್ಕಕ್ಕ ಎಚ್ಚರ ಆಗಂಗಿಲ್ಲ, ಸೂರ್ಯ ಹೊಂಟದ ಕೋಳಿ ಹೋಗ್ತಿರ್ತಾವ, ಕೇಳ್ಸಂಗಿಲ್ಲ ನಿಕ್ಕಿ ಕಿವಿಯಾಗಿನ ಹತ್ತಿ ಗಿತ್ತಿ ಇಟ್ಕೊಂಡು ಮಕ್ಕೊಂಡಿರ್ತಾನ ಮತ್ತೆ. ಹಂಗಲ್ರಿ ಅತ್ತಿ, ಹಂಗಲ್ರಿ, ನಾವ್ ನನಗ ಅಂಜಿಕೆ ಬರ್ತದ್ರಿ, ಹಂಗ ಮಾಡಕ್ ಹೋಗ್ಬೇಡ್ರಿ ಅತ್ತಿ. ಅದು ನನಗ ಒಟ್ಟ ನಾಲ್ಕಕ್ಕದ ಎದ್ದು ಎಚ್ಚರ ಎಚ್ಚರಿಕೆ ಆಗಂಗಿಲ್ರಿ, ನಂಗೆ ರೂಢಿ ಇಲ್ರಿ ಅತ್ತಿ ಅಷ್ಟು ಜಲ್ದಿ ಹೇಳೋದು. ಅದಕ್ಕೆ ರೀ ಒಂದ್ ಸ್ವಲ್ಪ ನೀ ಎಬ್ಬಿಸ್ರಿ ಅತ್ತಿ. ಆತ ಆತು, ಎಬ್ಬಿಸ್ತೀನಂತ, ಒಂದ್ ಎರಡು ದಿನ ಎಬ್ಬಿಸ್ತೀನಿ, ಆಮೇಲೆ ನೀನೇ ಎದ್ದೇಳ್ಬೇಕಾ ಮತ್ತೆ. ಮತ್ತೆ ಆಮೇಲೆ ನೀ ಹಂಗ ಶುರು ಮಾಡ್ದೆ ಅನ್ಕೋ ಮತ್ತೆ ನೀನು ನೀನ್ ನೋಡ್ ಮತ್ತೆ ಮತ್ತೆ ರಾತ್ರಿ ಬೆಳಕ ನಿದ್ದೆ ಮಾಡಕ ಬಿಡಂಗಿಲ್ಲ ಮತ್ತೆ ನಾ. ಆತ್ರಿ ಅತ್ತಿ, ಹಂಗ ಮಾಡ್ರಿ, ನಾ ಹೇಳ್ತೀನಂತ, ನಾಳೆ ಒಂದ್ ಜರ ಕೂಗ್ ಬಿಡ್ರಿ ಅತ್ತಿ, ನಾ ಎದ್ದೇಳ್ ಬಿಡ್ತೀನಿ ರೀ. ಎದ್ಕೇಶಂದ್ರ ಕೆಲಸ ಮಾಡ್ತೀನಿ ರೀ ಅತ್ತಿ ನಾ. ಮಾಡ್ತೀನಿ ಮಾಡ್ತೀನಿ ಅಂತ ಕೇಶಂದ್ರ ಬಾರ ಒಂದ್ರ ತನಕ ಅದ ಹೆಂಡಿ ಕಸ ಮಾಡ್ಕೊತ ಕೂತ್ ಬಿಟ್ಟಿ ಮತ್ತ ಹೇಳತ್ತೀನಿ ಮತ್ತ. ನಾಲ್ಕಕ್ಕೆ ಎದ್ದಂದ್ರ ಐದರಟತ್ತಿಗೆ ಎಲ್ಲ ಕೆಲಸ ಆಗ್ಬೇಕು ಮತ್ತ. ಹಾ,
ಲೇ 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 ಹಡಿಬಿಟ್ಟಿ ಹೆಂಗ್ಸ, ಆ ಅಲ್ಲ ಆ ಪೋರಿಗೆ ಐದರಟೊತ್ತಿಗೆ ಕೆಲಸ ಮಾಡಂದು ಐದಕ್ಕೆ ಕೆಲಸ ಮಾಡಿ ಯಾಕೇನ್ ಯಾವ್ದಾರ ಆಫೀಸ್ ಗಿಫೀಸ್ ಹೋಗ್ಬೇಕನ?
ಅಗಳ ಹೇಳಿ ಅಗಳ ಹೇಳಿನಿಲ್ಲ ನಿನಗ? ಹಾ, ಬಾಯಿ ಮುಚ್ಚು ನೀನು, ಬಾಯ್ ಮಾತಾಡಕತ್ತಂದ್ರ ಮತ್ತೆ ಇನ್ನೇನಿಲ್ಲ ಮತ್ತ. ಹಾ, ಯಾಕ ಬಿಡಿ ರೊಕ್ಕ ಬೇಕಾಗ್ಯವ ಬೇಕಾಗಿಲ್ಲ?
ಹಂಗಲ್ಲ ಹಂಗಲ್ಲ ರತ್ನಿ, ಕೇಳಿಲ್ಲಿ ಈಗ ಹಂಗ ಮಾಡೋದಲ್ಲ, ಜರ ಸೌಕಾಸ್ ಹೇಳಕ್ಕಿಗೆ ಸೌಕಾಸ್ ಕಲಿತಾಳ ಕೆಲಸ. ಒಮ್ಮ ಐದರ ನಾಲ್ಕಕ್ಕೆ ಎದ್ದು ಐದರಟೊತ್ತಿಗೆ ಎಲ್ಲ ಕೆಲಸ ಮಾಡ್ಬೇಕಂದ್ರ ಪಾಪ ಪೋರ್ ಒಂದ ಹೆಂಗ್ ಮಾಡ್ತೈತಿ ಕೆಲಸ?
ಹೆಂಗ ಮಾಡ್ತಾಳಂದ್ರ ಹೆಂಗ್ ಯಾಕೆ ಮಾಡ್ಲಕ್ಕ? ಅದಕ್ಕೆ ಕಟ್ಕೊಂಡು ನಿನಗೇನ್ ಬೇಕಾಗ್ಯದ? ಆಕಿನ ಬದ್ಲಿ ನೀ ಮಾಡು. ನಾಳೆ ಮುಂಜಾನೆ ಎದ್ದಕಿಸಿಂದ್ರ ಹೆಂಡಿ ಕಸ ಮಾಡಿ ಬಾಯಿಗೆ ಹೋಗಿ ನೀರ್ ತಗೊಂಡ್ ಬಂದ್ ಹಾಕು. ಹಾ ಹಾ, ಹೆಂಗ ಮಾಡ್ತಾಳ ಗೊತ್ತಾಕೈತಿ. ಸೊಸಿಗೆ ಸೊಸಿ ದಟ್ಟು ಸಪೋರ್ಟ್ ಮಾಡ್ತಿಯಲ್ಲ, ನೀ ಮಾಡು ನಾಳೆ ಕೆಲಸ. ಅತ್ತಿರಿ, ನಾ ಮಾಡ್ತೀನಂತ್ರಿ ಅತ್ತಿ, ಒಂದ್ ಜರ ಎಬ್ಬಿಸ್ಬಿಡ್ರಿ, ಜರ ಲೇಟ್ ಆಗ್ತದ್ರಿ ಅತ್ತಿ, ಅಟ್ಟರಿ ಬಡ ಬಡ ಕೆಲಸ ಮಾಡಕ ಬರಲ್ರಿ ಅತ್ತಿ, ನನಗಿನ ಏನಂಗ್ ರೂಢಿ ಇಲ್ರಿ ಅತ್ತಿ, ಅದಕ್ಕರಿ. ಆತು, ಆರಟತ್ತಿಗೆ ಎಲ್ಲ ಕೆಲಸ ಆಗ್ಬೇಕು ನನಗಟ್ಟ. ಮತ್ತಾಗ್ಲಿಲ್ಲ ಅನ್ಕೋ ಮತ್ತ ಅದ ಮಾರಿ ತಗೊಂಡು ಸಗಣಿನಾಗ ಎದ್ದು ಬಿಡ್ತೀನಿ ನೀನು. ಹಾ, ಸಗಣಿ ಬಡ್ದು ಸಾರಿಸಿ ಬಿಡ್ತೀನಿ ನೀನು ಮಾರಿ ಮ್ಯಾಗ. ಏನಿಲ್ಲ, ಹೋಗು ಹೋಗಿ ಜಳಕ ಮಾಡ್ಕಿಸಿಂದ್ರ ಎಬ್ಬಸ್ ಹೋಗು. ಹಾ, ನಮ್ಮ ಬಸವ ಎದ್ದಾಳೆ ನೋಡ್ ಹೋಗಕ್ಕಿಗೆ.
ಹೌದು ಅನ್ಬೇಕಲ್ಲ ಹೆಂಗ್ಸ ನಿನಗ. ಅಲ್ಲಲೇ ಆ ಮಗಳು ಇನ್ನ ಮಕ್ಕೊಂಡಳ, ಆಕಿಗೊಂದು ಮಾತನ್ನಲಾಗಿದಿ ಪಾಪ ಅದು ಪೋರಿ ನಿನ್ನ ಮನೆ ಬಂದು ಪೋರೈತಿ. ಹಾ ಅದಕ್ಕೆ ಹಿಂಗ ಈ ಪರಿ ಜೀವ ತಿನ್ನಕತ್ತಿದಿ ನೀನು.
ಏನೇನ ಮಾರ್ಯಾಗ ನಮ್ಮ ಮೆಟ್ಟ ಸಿಗಸ ಎದಕ್ಕೆ ಮುಂಜಾನೆ ಎದ್ದು ಒದರ್ಕೊತ ಕೂತಿದ್ದ ನಿನ್ನ ಮುದುಕ ಇಲ್ಲಿ? ಹಾ, ಅಲ್ಲ ನಿನ್ನ ಒಂದ್ಸಲ ಹೇಳಿದ್ರೆ ಆರೋಗಲಾಗಿದೆ ಮತ್ತೆ ಯಾಕ ಬಹಳ ಎದ್ದಿದೆ ಈಗ ಸೊಸಿ ಬಂದ ಮೇಲೆ? ಹಾ, ಅಲ್ಲಕ್ಕಿ ನನ್ನ ಮಗಳ ಮಗಳು ಏನು ತವ್ರ ಮನೆ ಬಂದಾಗ ಮಕ್ಕೊಳ್ಳಾರ್ದೆ ನನ್ನ ಗಂಡನ ಮನೆಗೆ ಹೋಗಿ ಮಕ್ಕೋತಾಳ ಅನ್ನಕ್ಕೆ? ಯಾಕಕ್ಕೆ ಗಂಡನ ಮನೆಗೆ ಹೋದ ಕೆಲಸ ಮಾಡಂಗಿಲ್ಲ ಅನ್ನಕ್ಕೆ?
ಹೌದೌದು ಮಾಡಿರ್ಬೇಕು ತಗೋ ನಿನ್ನಂಗ. ಹಾ ನೀ ಇದೆಯಲ್ಲ ಮಾಡಾಕಿ ಹಂಗ ಮಾಡ್ತಾಳ ಆಕಿನು, ಭಾಳ ಮಾಡಿ ಹೆಸರುಗಳ ಬಂದಾಳ ಇಲ್ಲಿ ಹೇಳಾಕ.
ಇಲ್ಲಿ ನೋಡಿಲ್ಲಿ, ಈ ಕಡೆ ತಿರುಗಿ ಮಾತಾಡು, ಏನ ಕಡೆ ಮಾರಿ ಮಾಡ್ಕೊಂಡು ಮಾತಾಡಕತ್ತೀವಿ? ಹಾ, ಎದ್ದು ಹೊಂಡಿನ ಸಾಕಿನ.
ಆತ್ ತೋವ, ಹೊಕ್ಕಿನ್ ತಗೋ, ನಾ ಹೊಕ್ಕಿನಿ. ಮಾ ನಾ ಇದ್ರ ಭಾಳ ತ್ರಾಸ ಆಕೈತಿ ನಿನಗ, ಹೊಕ್ಕಿನಿ. ಯವ್ವ ಹೋಗು ಪಾರು, ಹೋಗ್ ಕಿಶಿಂದ್ರ ಜಳಕದ ಮಾಡಿ ಕಿಶಿಂದ್ರ ಚಾಗಿ ಕುಡಿಯವ ಹೋಗು. ಆ ನಾಳೆ ನಾ ಎದ್ದು ಕಿಶಿಂದ್ರ ಹೆಂಡಿ ಕಸ ಮಾಡ್ತೀನಿ ತಗೋವ, ನೀ ಏನ್ ಹೆಂಡಿ ಕಸ ಮಾಡಕ್ ಹೋಗ್ಬೇಡ ಪಾಪ, ನಿನಗ ರೂಢಿ ಇಲ್ಲ ಏನಿಲ್ಲ, ಹಳ್ಳು ಕಲ್ದು ಕಿಶಿಂದ್ರ ಮಾಡಕತ್ತೀವ ಹೋಗು.
ಹ್ಞೂ, ಮಾಡು ಮಾಡು, ನೋಡ್ತೀನಂತ. ಎಷ್ಟು ದಿನ ಹೆಂಡಿ ಕಸ ಮಾಡ್ತಿದ್ದಿ ನಾನು ನೋಡ್ತೀನಿ. ಇನ್ ಮುಂದೆ ನೀನ ಮಾಡ್ಬೇಕಲ್ಲ ಹೆಂಡಿ ಕಸ. ಹಾ, ಹೆಂಡಿ ಕಸ ಮಾಡಿ ಹೆಂಡಿ ಬಿಟ್ಟು ಹೊತ್ಕೊಂಡು ಹೋಗಿ ಚಲ್ಲಿ ಬರ್ಬೇಕಲ್ಲ ನೀನ. ಮತ್ತೆ ಇಲ್ಲ ಅಂದ್ರೆ ಮತ್ತೆ ಅಟ್ಟ ನಿಂದು ಆ ಸೊಸಿಗೆ ಮಾವುಗ ಇಬ್ಬರಿಗೂ ಕೂಡ ಹಾಕ್ತೀನಿ ಹೊರಗ, ಏನಿಲ್ಲ. ಅತ್ತಿ ಮಾಡ್ತೀನಂತ್ರಿ ಅತ್ತಿ, ನಾನು ಮಾಡ್ತೀನಂತ ತಗೋರಿ ಅತ್ತಿ. ನಾ ಜಳಕ ಮಾಡಿ ಬರಂದ್ರಿ ಈಗ. ನೋಡು ಮತ್ತೆ ಕೇಳ್ಬಾ ಹೋಗು ಯಾರಿಗಾರ. ಹಾ, ಜಳಕ ಮಾಡ್ಲಿ ಬೇಡ, ಮುಹೂರ್ತ ಚಂದ ಐತಿ ಇಲ್ಲ ಕೇಳ್ಬಾ ಹೋಗು. ಕೇಳ್ ಬಂದ್ ಕಿಶಿಂದ್ರ ಮಾಡು ಹೋಗು. ಹಂಗಲ್ರಿ ಅತ್ತಿ, ಮತ್ತೆ ನಾ ಹೇಳಾರ್ದು ಹೋದ್ನಂದ್ರ ಬೈತೀರೇನಂತ ಹೇಳಿದನ್ರಿ ಅಟ್ಟರಿ. ಸಾಕು ಸಾಕು, ಇದಕ್ಕೇನ್ ಇದಿಲ್ಲ, ಹೋಗಿನ ಬಾಳ ನಾಟಕ ಮಾಡ್ಕೊಂಡು ನಿಂದ್ರ ಬರೀಲಿ. ಹಾ ಆತ್ರಿ. ಏ ಪರಮೇಶಿ, ಪರಮೇಶಿ, ನೀ ನಿನಗೆ ಯಾವ ಎಬ್ಬಿಸ್ಬೇಕನಪ್ಪ ನಿನಗೊಂದಮ್ ನಾನು. ಹಾ, ಇದಾಕೈತಿ ನನಗ ಮುಂಜಾನೆ ಎದ್ದು ಒಂದಮ್ ಸೊಸಿಗೆ ಎಬ್ಸೋದು, ಒಂದಮ್ ಮಗನಿಗೆ ಎಬ್ಸೋದು. ಹಾ, ಮತ್ತೆ ಏನ್ ಮಾಡಕ್ ಉದ್ದಾಗಿಲ್ಲ ನೋಡು ಮತ್ತೆ ನನಗ. ಅಲ್ಲಲ್ಲ, ಮುಂಜಾನೆ ಎದ್ದು ಎಣ್ಣೆ ಕಸ ಮಾಡೋದು ಗಿಡೋದು ಏನಿಲ್ಲ. ಹೆಂಡತಿ ಬಂದ ನಾನು ಆಯ್ತು ನೋಡು, ಸೂರ್ಯ ನೆತ್ತಿ ಮೇಲೆ ಬರತನ ಮಕ್ಕೊಳ್ಳೋದ ಮಕ್ಕೊಳ್ಳೋದು. ಕೆಲಸ ಏನೈತಿ ಮತ್ತೆ ನಿನಗ? ಎದ್ದು ಬಾ ಇನ್ನು ಸಾಕು, ಹೊಲಗಿಲಕ್ ಹೋಗೋದೈತಿ ಇಲ್ಲ?
ಥೋ ಇವ್ ನಾವನ ಬರ್ತೀನಿ ತಡಿ ಯವ್ವ, ಎದಕ್ಕೆ ಒದರ್ತಿದ್ದಿ? ನಾವನ ಹಡ ಪಡ್ಸಾಲಾಗ ನಿಂತು ಒದ್ರಾಕತ್ತಂದ್ರ ಆತ್ ನೋಡಿ ನಿಂದು, ಬರ್ತೀನಿ ತಡಿ. ಯವ್ವ ಎದಕ್ಕೆ ಒದರ್ತಿ ಬೇ ನೀನು? ಸುಮ್ಮನೆ ಮುಂಜಾನೆ ಎದ್ದು ಮಕ್ಕೊಳಕ್ ಬಿಡಗಿಲ್ಲ ನೀವು, ಅಟ್ಟು ನೆಮ್ಮದಿಲಿತ್ತು. ಅಲ್ಲ ನಿನಗೆ ನಿದ್ದೆ ಹತ್ತಂಗಿಲ್ಲ ಅಂದ್ರೆ ಎಲ್ಲರೂ ಎದ್ದು ಕೂತು ಬಿಡ್ಬೇಕನ್ನ ನಿನಗ?
ಹೌದಪ್ಪ, ಮಾತಾಡ್ತಿ ಮತ್ತ ಮತ್ತೆ ಮಗ್ಗಲಿಗೆ ಹೆಂಡತಿ ಬಂದಾಳಲ್ಲ ಈಗ ಮಾತಾಡ್ತಿದ್ದಿ ಬಹಳ. ಹಾ, ಅಲ್ಲ ಹೊಲಕ್ಕಿಲಕ್ ಹೋಗೋದೈತಿ ಇಲ್ಲ ನಿನಗ?
ಏ ಆಗುದಿಲ್ಲ ಬೇ, ನಾ ಹೋಗಂಗಿಲ್ಲ ಹೊಲಕ್ಕ, ಆಗಲ್ಲ ಆಗಲ್ಲ ನನಗಾಗಲ್ಲ ಇವತ್ತು ಹೊಲಕ್ಕೆ ಹೋಗೋದಾಗಲ್ಲ, ನಾ ಬೇರೆ ಕಡೆ ಹೋಗೋದೈತಿ, ಕೆಲಸ ಐತಿ ನನಗೆ, ನಾ ಬೇರೆ ಕಡೆ ಹೊಂಟೀನಿ, ನಾ ಹೋಗಲ್ಲ.
ಹಲ್ಕ ನನ್ನ ಹಾಟೆ ಯಾವತ್ತು ನೋಡಿದ್ರು ಇದ ಆಯ್ತು ನೋಡಿ ನಿಂದು. ಅಲ್ಲ, ಒಂದು ದುಡಿಯೋದ್ ಬೇಡ, ದುಃಖ ಬೇಡದ್ ಬೇಡ. ಆ ಕಮ್ಮಗ ಮೂರತ್ತು ಕೂಳ್ತಿತ್ತೀವಿ, ತಿರುಗ್ತೀವಿ. ಹಾ, ಗುಂಡ್ರಗೋವಿ ಆಗಿದ್ದು ಗುಂಡ್ರಗೋವಿ. ಅಲ್ಲ, ಹಿಂಗ ಮಾಡ್ಕೊತ ಹೋದ್ರ ಹೆಂಗ ಆಕೈತಿ? ಸ್ವಲ್ಪ ಇನ್ನು ಮುಂದರ ದುಡಿಯೋದು ಮಾಡೋದು ಕಲಿ ಒಂದಿಟ್ಟು.
ನೀ ಮೊದಲಿಂದ ಕಲಿಸಿದ್ರ ಕಲಿತಿದ್ನ, ಇವಾಗ ಹೇಳಕತ್ತಿಯಲ್ಲ ಅವನಿಗೆ.
ಏಯ್ ಯಪ್ಪ, ನೀನು ಹೋಗ ನೀನು ಮತ್ತಿಲ್ಲ ಕೂತಿಯ ನೀನ ನೀನು? ಹಾ, ಹೊಂಡಿನ ಈಗ ಪರಮಪ್ಪ, ನಾ ಹೇಳತ್ತೀನಿ ಮತ್ತೆ ಸೀದಾ ಸಾಪ್ ಹೊಲಕ್ ನಡೀನ. ಹಾ, ಅವೆಲ್ಲ ಹೇಳ್ಬನ್ನಿ. ಊರು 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 ತಿರ್ಗಾದು, ಆ ಗುಡಿ ಕಟ್ಟಿಗೆ ಹೋಗಿ ಉದ್ರಿ ಮಾತು ಹೇಳೋದು. ಆ ಒಂದ ನೀ ಇಸ್ಪೇಟ್ ಆಡಕತ್ತಂದ್ರ ಮತ್ತೆ ನೋಡ್ ಮತ್ತೆ ನೀನು ಚಂಡ ಆರಿಸ್ತೀನ ಮತ್ತೆ ಹೇಳ್ತೀನಿ.
ಏ ನಾ ಎಲ್ಲಿ ಇಸ್ಪೆಟ್ ಆಡಿನ್ ಬೇ? ಸುಮ್ಮನೆ ಇಸ್ಪೆಟ್ ಆಡಿನ್ ಇಸ್ಪೆಟ್ ಆಡಿನ್ ಅಂತಿದ್ದೀನಿ ನೋಡಿ ನೀನು. ಆ ಎಲ್ಲಿ ಇಸ್ಪೆಟ್ ಆಡಿನ್ ನಾನು ನೋಡಿ ಏನು ಬಂದ್ ಕೇಸಿಂದ್ರ ಏನಾರ?
ನನಗೆಲ್ಲ ಗೊತ್ತದ, ನನಗೆ ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನು? ನನಗೆಲ್ಲ ಸುದ್ದಿ ಗೊತ್ತಕ್ಕವ. ನೀ ಏನ್ ಭಾಳ ನಾಟಕ ಮಾಡಬೇಡ. ಹಾ, ಸೀದಾ ಸಾಪ್ ಹೊಲಕ್ ಬಾ ನೀ ಇವತ್ತು.
ಏ ಆಗುಲ್ಲ ಆಗುಲ್ಲ ಹೋಗ್, ನಾ ಬರಲ್ಲ ಹೋಗ್.
ಸಾಕಾಗ್ಯದ ನೋಡು. ಓ ಯವ್ವ, ಇವನ್ ಕಾಲಾಗರ. ಹ್ಮ್, ಒಬ್ಬನ ಮಗ ಮಗ ಅಂತ ಹೇಳ್ಕಿಸಿಂದ್ರ ತಲೆ ಮೇಲೆ ಕುಂದ್ರಸ್ಕೊಂಡು ಹ್ಮ್, ಏನ್ ಏನೇನು ಮಾಡೋದು ಗೊತ್ತಿಲ್ಲ ನೋಡುವ ಯವ್ವ ತಾಯಿ. ಹ್ಮ್, ಅದ್ರಾಗ ಅದ್ರಾಗ ಇಂಥ ಕರಿ ಮಾರಕಿ ಇಂಥ ಡುಮ್ಮನೆ ಹೆಂಡತಿ ಕರ್ಕೊಂಡ್ ಬಂದು ಬಿಟ್ಟಾನ. ಆಯ್ತು, ಇನ್ನೇನ್ ಮಾತು ಕೇಳ್ತಾನ ಇವ ನನಗ? ಹ್ಮ್,
ಅಲ್ಲಲ್ಲಿ ನಿನ್ನ ಮಗ ಮಾತು ಕೇಳಲಿಲ್ಲ ಅಂದ್ರೂ ಸೊಸಿಗ ಬೈಯದನ ನೀನು? ಹಾ, ಮೊದಲಿಂತ ಅವನಿಗೆ ನೆಟ್ಟಗ್ ಬುದ್ಧಿ ಕಲ್ಸಿದ್ರ ಕೇಳ್ತಿದ್ದವ, ಈಗ ಹೇಳಕತ್ರ ಹೆಂಗ್ ನಡೀತದದು?
ಏ ಮಾರಾಯ, ಸುಮ್ ಹೋಗ್ತೇನ ನೀನು? ಎದಕ್ ಸುಮ್ಮನೆ ತಲೆ ತಿನ್ನಕತ್ತಿ ಮುಂಜಾನೆ ಎದ್ದು ಕೂತ್ಕೇಸಿಂದ್ರ ವಟ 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 ಒದರ್ಕೋತ? ನಿನಗೆ ಯಾರು ಮಾತಾಡಂತ ಹೇಳ್ಯಾರ? ಚಾ ಹಾಕಿನಿಲ್ಲ ನಿನಗೆ, ಕುಡ್ದಿಲ್ಲ? ಏ, ಏನೋ ಕಪ್ ಚಾ ಬೇಕನ? ಹಾಕ್ತೀನಿ, ಕುಡ್ದು ಹೋಗ ಕಡಿ.
ಆ ತಗೋ, ಕೊಡು, ಇನ್ನೊಂದ್ ಕಪ್ ಚಾ ಕೊಡು, ಕುಡ್ದು ಹೋಗ್ತೀನಿ.
ಅಕ್ಕ ಸುಮ್ಮನೆ ಒದರ್ಕೋತ ಕೂತ್ ಬಿಡ್ತಾನ ಕಡಿ. ಹಾ ಬಸಮ್ಮ, ಏ ಬಸಮ್ಮ, ಎದ್ದೇಳ. ನಮ್ಮವ್ವ, ಹೇಳು. ಹ್ಞೂ, ಹಸುವಾಗಿಲ್ಲ ಏನ? ಎದ್ದೇಳು ಬಾ.
ಹ್ಮ್ ಇದ ಕಲಸು ಮಗಳಿಗೊಂದು ಸೊಸಿಗೊಂದು ಇಂಥವ್ ಮಾಡಿ ಮಾಡಿನೇ ಮನಿ ಆ, ಉದ್ಧಾರ ಅಕ್ಕಾವ್.